ಹಲೋ ವಿವರ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ತಾನೆ? ಇವತ್ತಿನ ವಿಡಿಯೋದಲ್ಲಿ ತುಂಬಾ ತುಂಬಾ ಇಂಪಾರ್ಟೆಂಟ್ ಟಿಪ್ಸ್ ಬ್ಯಾಟಿಂಗ್ ಬಗ್ಗೆ ನಾನು ಕೊಡ್ತಾ ಇದ್ದೀನಿ. ಬ್ಯಾಟಿಂಗ್ ಅಲ್ಲಿ ಸುಮಾರು ಜನ ನೀವು ಬ್ಯಾಟಿಂಗ್ ಆಡ್ಬೇಕಾದ್ರೆ ಕೆಲವೊಂದಿಷ್ಟು ವಿಷಯಗಳಿರುತ್ತೆ, ಸಿಂಪಲ್ ಸಿಂಪಲ್ ವಿಷಯಗಳಿರುತ್ತೆ. ಅದನ್ನ ನೀವು ಕೋಚಿಂಗ್ ಅಲ್ಲಿ ನಿಮ್ಗೆ ಯಾರು ಹೇಳ್ಕೊಡಲ್ಲ. ಸೊ ಈ ವಿಡಿಯೋದಲ್ಲಿ ಅದನ್ನ ಹೇಳ್ತಾ ಇದ್ದೀನಿ. ಅದರಲ್ಲಿ ನಾನು ಕವರ್ ಮಾಡೋ ವಿಷಯಗಳೇನಂತಂದ್ರೆ, ಬ್ಯಾಟಿಂಗ್ಸ್ಗೆ ಬರಬೇಕಾದ್ರೆ ನಿಮ್ಮ ಪ್ರಿಪ್ರೇಷನ್ ಹೇಗಿರಬೇಕು, ಬ್ಯಾಟಿಂಗ್ ಬಂದಾದ್ಮೇಲೆ ನಿಮ್ಮ ಥಾಟ್ಸ್ ಏನಿರಬೇಕು, ನಿಮ್ಮ ಪ್ರಿಪ್ರೇಷನ್ ಹೇಗಿರಬೇಕು. ಓಕೆ, ಅಂಡ್ ಬ್ಯಾಟಿಂಗ್ ಕೆಲವೊಂದಿಷ್ಟು ಟೆಕ್ನಿಕ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಸ್ಟಾನ್ಸ್ ಆಗಲಿ, ನಿಮ್ಮ ಫೋಕಸ್ ಆಗಲಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಈ ಟಿಪ್ಸ್ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೈಂಡ್ ಫುಲ್ಲು ಫ್ರೀ ಇರಬೇಕು. ಯಾಕೆ ಫ್ರೀ ಇರಬೇಕು ಅನ್ನೋದನ್ನ ಬಗ್ಗೆ ಹೇಳ್ತೀನಿ. ಬಾಲ್ ಎಲ್ಲಿ ಬೀಳ್ತಾ ಇದೆ, ಏನ್ ಮಾಡ್ತಾ ಇದೆ, ಬಾಲ್ ಸ್ವಿಂಗ್ ಆಗ್ತಾ ಇದೆಯಾ ಇಲ್ವಾ, ಅದ್ರ ಬಗ್ಗೆ ಗಮನ ಕೊಡಬಾರ್ದು. ಓಕೆ, ಯಾವಾಗ ಫೋಕಸ್ ಮಾಡ್ಬೇಕು ಅದ್ರ ಬಗ್ಗೆ ಹೇಳ್ತೀನಿ. ಫಸ್ಟ್ ನೀವು ಸ್ಟಾನ್ಸ್ ತಗೊಂಡ್ಮೇಲೆ, ಓಕೆ, ಮೇಕ್ ಶೂರ್ ನಿಮ್ಮ ಸ್ಟಾನ್ಸ್ ರಿಲ್ಯಾಕ್ಸ್ ಆಗಿರುತ್ತೆ, ನಿಮ್ಮ ಹೆಡ್ ಪೊಸಿಷನ್ ಸ್ಟ್ರೈಟ್ ಇರುತ್ತೆ. ಓಕೆ, ಇದನ್ನಿದ್ದಾಗ ನಿಮಗೆ ಬಾಲ್ ಕರೆಕ್ಟಾಗಿ ಕಾಣಿಸುತ್ತೆ. ಸೊ ಸ್ಟಾನ್ಸ್ ವೈಡ್ ಆಗಿರ್ಬೇಕು ಈ ತರ. ಓಕೆ, ನಿಮ್ಮ ಸ್ಟಾನ್ಸ್ ವೈಡ್ ಈ ತರ ಎಲ್ಲ ಇಟ್ಕೋಬಾರ್ದು, ಯಾಕಂದ್ರೆ ಆಡ್ಬೇಕಾದ್ರೆ ಬ್ಯಾಲೆನ್ಸ್ ಬಿಟ್ಟೋಗಿರುತ್ತೆ. Okay, so make sure your stance is wide and perfectly ನೀವು ಬ್ಯಾಲೆನ್ಸ್ಡ್ ಆಗಿರ್ಬೇಕು. ಇನ್ನೊಂದು ವಿಷಯ ಏನ್ ಮಾಡ್ಬೇಕಂದ್ರೆ, ನೀವು ಆಡ್ಬೇಕಾದ್ರೆ ನಿಮ್ಮ ಬಾಡಿ ಬ್ಯಾಲೆನ್ಸ್ ಸ್ವಲ್ಪ ಮುಂದೆ ಇರಲಿ, ಸ್ವಲ್ಪ. ಓಕೆ, ಫ್ರಂಟ್ ಲೆಗ್ ಮೇಲೆ ಸ್ವಲ್ಪ. ಇದರಿಂದ ಏನಾಗುತ್ತೆ ಅಂತಂದ್ರೆ, ಮುಂದೆ ಬಂದ್ರೆ ಡೆಫಿನೆಟ್ ಆಗಿ ಮುಂದೆ ಹೋಗ್ಬಿಟ್ಟು ಆಡ್ಬೋದು. ಅಕಸ್ಮಾತ್ ನಿಮ್ಗೆ ಬಾಲ್ ಹಿಂದೆ ಬಿತ್ತು ಅಂದ್ರೆ ಇದ್ರ ಮೇಲೆ ಪ್ರೆಷರ್ ಕೊಟ್ಟು ನೀವು ಕ್ವಿಕ್ಲಿ ಹಿಂದೆ ಹೋಗ್ಬಿಟ್ಟು ಆ ಶಾಟ್ ನ ಆಡ್ಬೋದು. ಓಕೆ, ಸೊ ಈ ಕಡೆಯಿಂದ ತೋರಿಸ್ತೀನಿ. ಸೊ ನೀವು ನಿಂತ್ಕೊಂಡ್ಮೇಲೆ ನಿಮ್ಮ ಫ್ರಂಟ್ ಲೆಗ್ ಮೇಲೆ ಸ್ವಲ್ಪ ಪ್ರೆಷರ್ ಹಾಕಿ ಸ್ವಲ್ಪ ಮುಂದೆ ಇರಿ ಅಂಡ್ ಸ್ವಲ್ಪ ಲೋ ಇರಬೇಕು. ಓಕೆ, ಲೋ ಇದ್ದಾಗ ನಿಮ್ಗೆ ಫ್ರಂಟ್ ಬೇಕಾದ್ರೆ ಬಾಲ್ ಮುಂದೆ ಬಿತ್ತು ಅಂದ್ರೆ ಮುಂದೆ ಹೋಗ್ಬಿಟ್ಟು ಶಾಟ್ ಆಡ್ಬೋದು, ಅಥವಾ ಹಿಂದೆ ಬಿತ್ತು ಅಂದ್ರೆ ಕ್ವಿಕ್ಲಿ ಈ ಕಾಲ್ ಮೇಲೆ ಪ್ರೆಷರ್ ಹಾಕಿ ಹಿಂದೆ ಹೋಗ್ಬಿಟ್ಟು ಈ ಶಾಟ್ ಆಡ್ಬೋದು. ಓಕೆ, ಸೈಡ್ ಆಂಗಲ್ ಅಲ್ಲಿ ಮತ್ತೆ ತೋರಿಸ್ತೀನಿ. Stance relax, nice, head straight, shoulder width apart, leg ಕೂಡ. ಓಕೆ, ಅಂಡ್ ಸ್ವಲ್ಪ ಸ್ವಲ್ಪ ಲೋ ಇರಿ. ಓಕೆ, ಸ್ವಲ್ಪ ಲೋ ಇರಿ. ಇದರಿಂದ ನಿಮಗೆ ಮೂವ್ಮೆಂಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಅಂದ್ರೆ ಲೋ ಅಂದ್ರೆ ಕೆಳಗಡೆ ಹೋಗ್ಬೇಕು ಕಾಲ್ ಸ್ವಲ್ಪ. ಓಕೆ, ಇದರಿಂದ ನಿಮಗೆ ಮೂವ್ಮೆಂಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ, ಬ್ಯಾಕ್ ಫ್ರಂಟ್ ಕ್ವಿಕ್ ಆಗಿ ಹೋಗೋಕೆ. ಓಕೆ, ಇದು batting tips. Okay, next point ಬಂದ್ಬಿಟ್ಟು ನಿಮ್ಮ ಕಾನ್ಸಂಟ್ರೇಷನ್, ನಿಮ್ಮ ಫೋಕಸ್ ಹೇಗಿರಬೇಕು. ನಿಮ್ಮ ಫೋಕಸ್ ನೀವು 100% ಬ್ಯಾಟಿಂಗ್ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಇಡೋಕ್ಕಾಗಲ್ಲ, ಯಾರಿಗೂ ಚಾನ್ಸ್ ಇಲ್ಲ, ಯಾಕಂದ್ರೆ ತುಂಬಾ ಎನರ್ಜಿ ಡ್ರೈನ್ ಆಗುತ್ತೆ. ಸೊ ಯಾವಾಗ ನಿಮ್ಮ ಫೋಕಸ್ ಆನ್ ಇರಬೇಕು ಅಂತಂದ್ರೆ, ಬೌಲರ್ ರನ್ ತೋಳ್ತಾನಲ್ಲ ಆ ಟೈಮಲ್ಲಿ ನಿಮ್ಮ ಫೋಕಸ್ ಸ್ಟಾರ್ಟ್ ಆಗಬೇಕು. ಈ ರೀತಿ ಬೌಲರ್ ರನ್ ಮಾಡ್ತಾ ಇರ್ತಾನೆ, ಸೊ ನಿಮ್ಮ ಫೋಕಸ್ ಸ್ಟಾರ್ಟ್ ಆಗಬೇಕು. ಕ್ಯಾಶುವಲಿ ಬೌಲರ್ನ ನೋಡ್ತಾ ಇರ್ತೀರಾ, ಇವಾಗ ಬರೀ ಬೌಲರ್ನ ನೋಡ್ಬೇಕು. ಸ್ಲೋಲಿ ಅವನ ಹತ್ರ ಬರ್ತಿದ್ದಂಗೆ ನಿಮ್ಮ ಫೋಕಸ್ ಅವನ ಕೈ ಮೇಲೆ ಹೋಗ್ಬೇಕು, ಎಲ್ಲಿ ಬಾಲ್ ಮಾಡ್ತಾ ಇದ್ದಾನೆ. ಆಮೇಲೆ ಎಂಡಲ್ಲಿ ನಿಮ್ಮ ಫೋಕಸ್ ಆ ಬಾಕ್ಸ್, ಒಂದು ಬಾಕ್ಸ್ ಹಾಕೋಬೇಕು, ಎಲ್ಲಿಂದ ಬಾಲ್ ರಿಲೀಸ್ ಮಾಡ್ತಾನಲ್ಲ ಆ ರಿಲೀಸ್ ಅಲ್ಲಿ ನಿಮ್ಮ ಫೋಕಸ್ನ, ನಿಮ್ಮ ಕಣ್ಣನ್ನ ಅಲ್ಲಿ ತಗೊಳ್ಬೇಕು. ಅಲ್ಲಿ ನಿಮ್ಮ 100% ಕಾನ್ಸಂಟ್ರೇಟ್ ಇರಬೇಕು. ಓಕೆ, ಆವಾಗ ನಿಮ್ಮ 100% ಇರಬೇಕು. ಅಲ್ಲಿವರೆಗೂ ನಿಮಗೆ 15% ಕಾನ್ಸಂಟ್ರೇಷನ್ ಇದ್ರೆ ಸಾಕು. ಆ ಬಾಲ್ ಎಲ್ಲ ಹಾಕ್ತಾನಲ್ಲ ಅವಾಗ ನಿಮ್ಮ ಫುಲ್ ಫೋಕಸ್ 100% ಆ ಬಾಕ್ಸ್ ಮೇಲೆ ಇರಬೇಕು, ಇಮ್ಯಾಜಿನರಿ ಬಾಕ್ಸ್ ಮೇಲೆ. ಅಲ್ಲಿಂದ ನಿಮಗೆ ಬಾಲ್ ಕಾಣಿಸುತ್ತೆ. ಸೊ don't worry, ಯಾವ ತರ ಶಾಟ್ ಹೊಡಿಬೇಕು ಅಂದ್ರೆ ಬಾಡಿ ಆಲ್ರೆಡಿ ನಿಮ್ಗೆ ಪ್ರಾಕ್ಟೀಸ್ ಮಾಡಿಕೊಟ್ಟಿರುತ್ತೆ. ಕವರ್ ಡ್ರೈವ್ ಹೊಡಿಬೇಕಾ, ಪುಲ್ ಹೊಡಿಬೇಕಾ, ಸಿಕ್ಸ್ ಹೊಡಿಬೇಕಾ, ಸ್ಲೋ ಆಡ್ಬೇಕಾ, body already knows all that. Okay, so ಸುಮ್ಮನೆ ನೀವು ಆಡ್ಬೋದು ಈ ತರ. Okay, that's it. So ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆಯ್ತು ಅನ್ಸುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.